ಮುಖಂಡ ಈಸ್ಟೂರು ಗ್ರಾಮದ ಶ್ರೀಮತಿ ಅಕ್ಕಯ್ಯನವರಿಗೆ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಾನ್ಯ ಸರ್ಕಾರ ನಾಲ್ಕೈದು ಇಪ್ಪತ್ತೆಂಟು ಗಂಟೆ ಸಾಗುವಳಿ ಪೀಟಿ ಕೊಡ್ತಾರೆ ತದನಂತರ ಖಾದ್ಯ ಪಾಣಿ ಎಲ್ಲ ಆಗುತ್ತೆ ಹದಿನೆಂಟು ಒಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಹೋಳಿ ಮಾಡ ತಹಸೀಲ್ದಾರರಾದ ಸೋಮಶೇಖರ್ ಮತ್ತು ಏಲ್ಲರೂ ಬಂದು ನಮ್ಮ ಸಮುದ್ರ ನಮ್ಮ ಜಮೀನಲ್ಲಿ ಅಳತೆ ಮಾಡ್ತಾರೆ ಅಳತೆ ಮಾಡಿ ತೆಗೆದು ಫೋಟೋ ನಿಯಮ ತಗೊಂತಾರೆ ಅಳತೆ ಮಾಡ್ತಾರೆ ತದನಂತರ ಬೇರೆಯವರಿಂದ ಅರವತ್ತು ಜನ ಇದ್ದಿದ್ದು ಅಲ್ಲಿ ಐದೈದು ಸಾವಿರ ರೂಪಾಯಿ ಲಂಚ ತಗೊಂತಾರೆ ಅದು ಗ್ರೂಪು ಇದೆ ಸ್ವಾಮಿ ನಮ್ಮನ್ನ ನಾಲ್ಕು ಎಕರೆ ಇಪ್ಪತ್ತು ಮುಂಚೆ ಜಮೀನ ಕೋಳಿ ಮಾಡಲಿ ಕೋಳಿ ಮಾಡಿ ದುರಸ್ತಿ ಮಾಡಕ್ಕೆ ಎರಡು ಲಕ್ಷ ಕೇಳ್ತಾರೆ ಸ್ವಾಮಿ ತಹಸೀಲ್ದಾರ್ ಹೋಮ್ ಕ್ಷೇತ್ರ ಹೇಳಿ ಎಲ್ಲರೂ ಒಂದು ಲಕ್ಷ ಕೇಳ್ತಾ ಇದ್ದು ಅಲ್ಲಿರೋಕ್ಕೆ ಕುಮಾರ್ ಸಂತೋಷ ಇಪ್ಪತ್ತು ಸಾವಿರ ಕೇಳ್ತಾರೆ ಆದರೆ ಸರ್ವೆ ಅವರು ಇಪ್ಪತ್ತು ಸಾವಿರ ಕೇಳ್ತಾ ಈ ಬಗ್ಗೆ ನಾವು ಸರ್ಕಾರಕ್ಕೆ ಸಾಕಷ್ಟು ಮನವಿ ಕೊಟ್ಟಿದ್ದೀವಿ ಇದಿನ್ನೂ ಪರಿಶೀಲನೆ ಆ್ಯಪ್ದಲ್ಲಿದೆ ಈಗ ನಮ್ಗೆ ಅನ್ಯಾಯ ಆಗಿದೆ ಪರಿಶಿಷ್ಟ ಜಾತಿಯವರಿಗೆ ಪರಿಶಿಷ್ಟ ಜಾತಿಯವರಿಗೆ ಭೂಮಿ ಕೊಡ್ತೀವಿ ಅಂತ ಹೇಳಿಬಿಟ್ಟು ಸರ್ಕಾರ ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾರೆ ಸರ್ಕಾರ ಇದನ್ನು ಗಮನಿಸಬೇಕು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಸುಸ್ತು ಕ್ರಮ ತೆಗೆದು ತಗೋಬೇಕು ಇಲ್ಲದೇ ಇದ್ರೆ ನಾವು ಉಗ್ರವಾದ ಹೋರಾಟ ಮಾಡಿ ಬೆಂಗಳೂರು ಜಿಲ್ಲಾ ಗ್ರಾಮ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಮ್ಮ ಕುಟುಂಬದವರೆಲ್ಲ ವಿಷಯ ಕೊಟ್ಟು ಇದ್ದೀವಿ ಅಂತ ಈ ಮೂಲಕ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀನಿ